ಸುವರ್ಣ ವಿಧಾನಸೌಧದಲ್ಲಿ lakshmi hebbalkar ಅವರನ್ನ ಅವಾಚ್ಯ ಪದ ಬಳಸಿ ಸಿಟಿ ರವಿ ನಿಂದಿಸಿದ್ರು ಅಂತ ಹಂಗಾಮವೇ ನಡೆದು ಹೋಯಿತು. ಗುರುವಾರ ಶುರುವಾದ ಗಲಾಟೆ ಸದ್ಯಕ್ಕೆ ಮುಗಿಯೋ ಲಕ್ಷಣಗಳು ಕಾಣ್ತಿಲ್ಲ. ಯಾಕಂದ್ರೆ ಸಿಟಿ ರವಿ ಮಹಿಳೆಯನ್ನ ತುಚ್ಛವಾಗಿ ನಿಂದಿಸಿದ್ರು ಅಂತ ಕಾಂಗ್ರೆಸ್ ಕಲಿಗಳೆಲ್ಲ ಸಿಟ್ಟಾಗ್ತಿದ್ದಾರೆ. ಆದ್ರೆ ಬಿಜೆಪಿ ನಾಯಕರೆಲ್ಲ ಸಿಟಿ ರವಿಯವರನ್ನ ಕೊಲ್ಲೋಕೆ ಪೊಲೀಸ್ ಅಧಿಕಾರಿಗಳು ಮತ್ತು ಕೆಲ ಮಂತ್ರಿಗಳು ಸಂಚು ರೂಪಿಸಿದ್ರು ಅನ್ನೋ ಗಂಭೀರ ಹೇಳಿಕೆಯನ್ನ ಕೊಡ್ತಿದ್ದಾರೆ. ಹೈಕೋರ್ಟ್ ಸಿಟಿ ರವಿ ಬಿಡುಗಡೆಗೆ ಸೂಚನೆ ಕೊಟ್ಟ ಮೇಲೆ ಬಿಜೆಪಿ ನಾಯಕರೆಲ್ಲ ಸಾಲು ಸಾಲು ಆರೋಪ ಮಾಡಿದ್ರು. ಪರಿಷತ್ನಲ್ಲಿ ಶುರುವಾದ ಪ್ರತಿಭಟನೆಯಿಂದ ಹಿಡಿದು ಹೆಬ್ಬಾಳ್ಕರ್ ಆಪ್ತರು ಹಲ್ಲೆಗೆ ಪ್ರಯತ್ನ ಮಾಡಿದ್ರು. ಪೊಲೀಸರು ಬಂಧನ ಮಾಡಿದ್ರಿಂದ ಹಿಡಿದು ಬೆದರಿಕೆ ಹಾಕುವವರೆಗೂ ಪೊಲೀಸರೇ ರಕ್ತ ಬರುವಂತೆ ಹೊಡೆದ್ರು ಅನ್ನೋ ಮಾತಿನಿಂದ ಶುರುವಾಗಿ ಮಂತ್ರಿಗಳ ಕೈವಾಡದವರೆಗೂ ಸಿಟಿ ರವಿ ವಿವರವಾದ ಉತ್ತರವನ್ನು ಕೊಟ್ಟರು.
ಕಾರಿಡಾರಿಂದ ಹೊರಗೆ ಬರಬೇಕಾದ್ರೆ ಆಮೇಲೆ ನಂಗೆ ಗೊತ್ತಾಯ್ತು, ಒಂದು ಮೂರ್ನಾಲ್ಕು ಜನ ಹಲ್ಲೆ ಮಾಡ್ಲಿಕ್ಕೆ ಬಂದ್ರು. ನಿನ್ ಕೊಲೆ ಮಾಡ್ತೀವಿ, ನಿನ್ನ ಹೆಣನ ಕಳಿಸ್ತೀವಿ, ನಿನ್ ಪೀಸ್ ಪೀಸ್ ಮಾಡಿ ಹಾಕ್ತೀವಿ, ನಿಲ್ಸಿ ಗಾಡಿನ, ನಿಲ್ಸಿ ಗಾಡಿನ, ನಾನು ಅರೆಸ್ಟ್ ಮಾಡಿದ್ರೆ ಅರೆಸ್ಟ್ ಮಾಡಿದ್ದೀನಿ ಅಂತ ಹೇಳಿ, ಯಾವ ಕಾರಣಕ್ಕೆ ಅರೆಸ್ಟ್ ಮಾಡಿದ್ದೀನಿ ಅಂತ ಹೇಳಿ, ಇಲ್ಲ ನಾನು ಇಳಿತೀನಿ ಅಂತ ಡೋರ್ ತೆಗಿಯಕ್ಕೆ ಹೋದೆ. ಫೋರ್ಸಲ್ಲಿ ಬಲವಾಗಿ ಇಟ್ಕೊಂಡು ನೋಡಿ, ಇಲ್ಲಿ ಇಲ್ಲಿ ಮಾರ್ಕು ಇದು ಎರಡು ಮೂರನೇ ದಿನ ಮಾರ್ಕ್ ಹಂಗೆ ಇದೆ.
ಇಷ್ಟೇ ಅಲ್ಲ, ನನ್ಗೆ ಹೆಬ್ಬಾಳ್ಕರ್ ಮಾತ್ರ ಅಲ್ಲ, ಡಿ ಕೆ ಶಿವಕುಮಾರ್ ಕೂಡ ಬೆದರಿಕೆ ಹಾಕಿದ್ದಾರೆ ಅಂತ ಗಂಭೀರ ಆರೋಪ ಮಾಡಿದ್ರು.
ನನ್ನ ಮೇಲೆ ಜೀವ ಬೆದರಿಕೆ ಹಾಕಿರೋದು lakshmi hebbalkar ಮತ್ತು ಅವರ ಸಹೋದರ, ಅವರ ಬೆಂಬಲಿಗರು ಅಲ್ಲದೆ ಡಿ ಕೆ ಶಿವಕುಮಾರ್ ಅವರು. ನನ್ನ ಮೇಲೆ ಮೂರು ಕಡೆಗಳಲ್ಲಿ ಅಟ್ಯಾಕ್ ನಡೀತು. ಶ್ರೀಮತಿ lakshmi hebbalkar ಮತ್ತು ಅವರ ಬೆಂಬಲಿಗರು ಅದಕ್ಕೆ ಪ್ರಚೋದನೆ ಕೊಟ್ಟದ್ದು ಉಪಮುಖ್ಯಮಂತ್ರಿ ಶ್ರೀ ಡಿ ಕೆ ಶಿವಕುಮಾರ್ ಅವರು ಸಾರ್ವಜನಿಕ ರೂಪದಲ್ಲಿ ಕೊಲೆ ಪ್ರಯತ್ನ ಮಾಡ್ತಾರ್ರಿ ಅಂತ ಮಾತಾಡಿದ್ರು.
ಬೆಳಗಾವಿ ಪೊಲೀಸರು ಸಿಟಿ ರವಿ ಬಂಧಿಸಿದ ಪ್ರಕರಣ ಸಂಬಂಧ ಬಾಗಲಕೋಟೆಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಮಾಧ್ಯಮದವರು ಇಲ್ದಿದ್ರೆ ಅವರನ್ನ ಫೇಕ್ ಎನ್ಕೌಂಟರ್ ಮಾಡಬೇಕು ಎನ್ನುವ ವಿಚಾರ ಅಲ್ಲಿನ ಪೊಲೀಸರಿಗೆ ಇತ್ತು ಅನ್ಸುತ್ತೆ ಅಂದ್ರು.
ನಿರ್ಜನ ಪ್ರದೇಶದಲ್ಲಿ, ಕಾಡಿನಲ್ಲಿ, ಕಬ್ಬಿನ ಗದ್ದೆಯಲ್ಲಿ, ಕ್ವಾರಿಯಲ್ಲಿ ಹೋಗಿ ನಿಂದಿರಿಸೋದಂದ್ರೆ ಅರ್ಥ ಏನಿದೆ? ಆ ಪೊಲೀಸ್ ಕಮಿಷನರು ಮತ್ತು ಅವರ ತಂಡ ಬಹುತೇಕ ನನಗೆ ಅನ್ನಿಸ್ತದ, ಅವಕಾಶ ಸಿಕ್ಕರೆ ಸಿ ಟಿ ರವಿ ಅವರನ್ನ ಮುಗಿಸ್ಬೇಕು ಅಂತ ಇತ್ತು ಕಾಣ್ತದ ಅವ್ರಿಗೆ.
ಇನ್ನು ಪೊಲೀಸರು ಸರ್ಕಾರ ಹೇಗೆಲ್ಲ ಟಾರ್ಚರ್ ಕೊಟ್ರು ಅಂತ ಎಳೆ ಎಳೆಯಾಗಿ ಮಾಹಿತಿಯನ್ನ ಬಿಚ್ಚಿಟ್ಟ ಬೆನ್ನಲ್ಲೇ ಸಿಟಿ ರವಿ ಹೇಳಿಕೆ ಕೊಡೋ ಹೊತ್ತಲ್ಲೇ ಬಿಜೆಪಿಯವರು ಪೊಲೀಸರು ನಿರ್ಜನ ಪ್ರದೇಶದಲ್ಲಿ ಸಿಟಿ ರವಿ ಅವರನ್ನ ಕರ್ಕೊಂಡು ಹೋಗಿದ್ದ ವಿಡಿಯೋಗಳನ್ನ ವೈರಲ್ ಮಾಡಿದ್ದಾರೆ. ಇನ್ನು lakshmi hebbalkar ಮಾತಿಗೆ ಸಿಟಿ ರವಿ ಪತ್ನಿ ಪಲ್ಲವಿ ತಿರುಗೇಟು ಕೊಟ್ಟಿದ್ದಾರೆ. ಸಿಟಿ ರವಿ ಕೊಲೆ ಮಾಡಿದ್ದು ನೀವು ನೋಡಿದ್ದೀರಾ, ನನ್ ಪತಿ ಹೆಣ್ಣಿನ ಬಗ್ಗೆ ಹಾಗೆ ಮಾತಾಡೇ ಇಲ್ಲ ಅಂತ ಕೌಂಟರ್ ಕೊಟ್ರು.
ಅದು ಅವ್ರು ಕೊಲೆ ಮಾಡಿದ್ದು ನೋಡಿದಾರ? ಸೊ ಕೊಲೆ ಮಾಡಿದ್ರೆ ತಾನೇ ಅವ್ರ ಇಷ್ಟೊತ್ತಿಗೆಲ್ಲ ಒಂದು ಸಾಕ್ಷಿ ತೆಕ್ಕೋಬೋದಲ್ಲ, ಎಲ್ಲರೂ ಪ್ರೂಫ್ ಇರುತ್ತಲ್ಲ ಕೊಲೆ ಮಾಡಿದ್ಕೆ. ಒಂದು ಆಕ್ಸಿಡೆಂಟ್ ಸಹಜವಾಗಿ ಆಕ್ಸಿಡೆಂಟ್ ಆಗಿದೆ, ನಾವ್ ಯಾರು ಅದನ್ನ ಬೇಕಂತ ಆಕ್ಸಿಡೆಂಟ್ನ ಯಾರು ಮಾಡಲ್ಲ. ಸೊ ಆಕ್ಸಿಡೆಂಟ್ ಅಲ್ಲಿ ಮಾಡ್ಬೇಕಾದ್ರೆ ಡ್ರೈವಿಂಗು ಮಾಡ್ತಲ್ಲ, ಅದನ್ನ ಯಾಕೆ ಪದೇ ಪದೇ ಕೊಲಗಡ್ಕ ಅಂತ ಅವ್ರು ಹೇಳ್ತಾರೆ ನನ್ಗೆ ಇವತ್ತು ಅರ್ಥ ಆಗ್ತಾ ಇಲ್ಲ.
ಅಶ್ಲೀಲ ಪದ ಬಳಕೆ ಆರೋಪದಡಿ ಅರೆಸ್ಟ್ ಆಗಿ ರಿಲೀಸ್ ಆಗಿರೋ ಸಿಟಿ ರವಿ ಅವರಿಗೆ ಚಿಕ್ಕಮಗಳೂರಿನಲ್ಲಿ ಅದ್ಧೂರಿ ಸ್ವಾಗತ ಸಿಕ್ಕಿದೆ.
ಹಿರೇಮಗಳೂರು ಬಳಿ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದ್ರು. ಮೆರವಣಿಗೆ ಮೂಲಕವೇ ಮನೆಗೆ ಬಂದ ಸಿಟಿ ರವಿಯವರನ್ನ ಪತ್ನಿ ಪಲ್ಲವಿ ಹಾಗೂ ಪುತ್ರ ಸೂರ್ಯ ಬರಮಾಡಿಕೊಂಡ್ರು. ಮನೆಗೆ ಬಂದ ಬಳಿಕ ಚಿಕ್ಕಮಗಳೂರಿನ ತಮ್ಮ ನಿವಾಸದ ಬಳಿ ಇರುವ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಸಿಟಿ ರವಿ ಭೇಟಿ ಕೊಟ್ಟರು. ತಮ್ಮ ಪತ್ನಿ ಪಲ್ಲವಿ ಜೊತೆ ರಾಘವೇಂದ್ರ ಸ್ವಾಮಿಯ ದರ್ಶನ ಪಡೆದರು. ದೇಗುಲದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ಸಿಟಿ ರವಿ ಮಂತ್ರಾಕ್ಷತೆ ಹಾಗೂ ಮಂಗಳಾರತಿ ಸ್ವೀಕರಿಸಿದ್ರು. ಇದಾದ್ಮೇಲೆ ಮಾತನಾಡಿ, ನನ್ನ ಕೊಲೆಗೆ ಯತ್ನಿಸಿದವರ ಮೇಲೆ ಕ್ರಮ ವಹಿಸದಿದ್ರೆ ಬೇರೆ ವಿಚಾರ ನಡೆಯುತ್ತೆ ಅಂತ ಎಚ್ಚರಿಕೆಯನ್ನು ಕೊಟ್ಟರು.
ಈ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು, ಅವ್ರ ಮೇಲೆ ಕ್ರಮ ಆಗದೇ ಇದ್ದರೆ ಮೊಕದ್ದಮೆ ದಾಖಲಿಸಿ ನನ್ನ ಮೇಲೆ ಕೊಲೆ ಮಾಡ್ಲಿಕ್ಕೆ ಬಂದಿರೋರ ಮೇಲೆ ಕ್ರಮ ಕೈಗೊಳ್ಳದೇ ಇದ್ದರೆ ನಾವು ಹೋರಾಟದ ದಾರಿ ಹಿಡಿತೀವಿ, ಕಾನೂನುಬದ್ಧವಾದ ಹೋರಾಟನೂ ಮಾಡ್ತೀವಿ, ಜನತಾ ನ್ಯಾಯಾಲಯದಲ್ಲೂ ಹೋರಾಟ ಮಾಡ್ತೀವಿ.
ಒಟ್ನಲ್ಲಿ ಈ ಗಲಾಟೆ ಸದ್ಯಕ್ಕೆ ತಣ್ಣಗಾಗೋ ಹಾಗೆ ಕಾಣಿಸ್ತಿಲ್ಲ. ದ್ವೇಷ ರಾಜಕೀಯ ನಡೆಯುತ್ತಿದೆ ಅಂತ ಆರೋಪಿಸ್ತಿದ್ದಾರೆ. ಮುಂದೇನಾಗುತ್ತೆ ಕಾದ್ ನೋಡ್ಬೇಕು.